Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ತಮ್ಮಲೇ ನೋಡಿರ್ತೀರಾ, ಇವತ್ತು ಒಂದು ಪೂಜೆಗೆ ಹೋಗಬೇಕಿತ್ತು, ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ದಿಶು ಫ್ರೆಂಡ್ ಇದ್ದಾರಲ್ಲ, ಅವರಮ್ಮ ನಮಗೆ ಪೂಜೆಗೆ ಕರೆದ್ಬಿಟ್ಟು ಹೋಗಿದ್ರು. ಹಂಗಾಗಿ ನಾನಿಲ್ಲಿ ಅವ್ರ ಮನೆಗೆ ಪೂಜೆಗೆ ಹೋಗೋಕ್ಕೆ ಏನಾದರೂ ಗಿಫ್ಟ್ನ ತೊಗೊಂಡು ಹೋಗೋಣ ಅಂದ್ಕೊಂಡು ನಿನ್ನೆ ಅಷ್ಟೇ ನಾನು ಅಂಗಡಿಗೆ ಹೋದಾಗ ಒಂದು ಚಿಕ್ಕದು ಹಾಟ್ ಬಾಕ್ಸ್ ತೊಗೊಬಂದಿದ್ದೆ. ಹಾಗೆ ಹೋದರೆ ಚೆನ್ನಾಗಿರೋದಿಲ್ಲ, ಏನಾದರೂ ಗಿಫ್ಟ್ ತೊಗೊಂಡೋಗೋಣ ಅಂದ್ಬಿಟ್ಟು ನನ್ನ ಅಡುಗೆ ಮನೆಗೆ ಯೂಸ್ ಆಗೋ ಥರ ಒಂದು ಹಾಟ್ ಬಾಕ್ಸ್ನ ತೊಗೊಬಂದಿದ್ದೆ. ಸೊ ಅದನ್ನು ಈ ರೀತಿ ಫ್ಲಿಪ್ಕಾರ್ಟು ಅಥವಾ Meeshoದಲ್ಲಿ ಕೊಟ್ಟಿರ್ತಾರಲ್ಲ ಕಾರ್ಡ್ಬೋರ್ಡ್ ಶೀಟು, ಅದರಲ್ಲಿ ಒಂದು ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ನಾನು ಈ ರೀತಿ ಪ್ಯಾಕಿಂಗ್ ಕವರ್ ಥರ ಕೇಳಿದ್ದೆ ದಿಶುಗೆ. ಸೊ ಅದನ್ನು ಕೂಡ ತಂದು ಕೊಟ್ಟಿದ್ದ. ಒಂದು ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ತರಿಸಿ ಅದನ್ನು ಕೂಡ ಇವಾಗ ಪ್ಯಾಕ್ ಮಾಡ್ತಾ ಇದ್ದೀವಿ. ಸೊ ಯಾವುದೇ ಒಂದು ಫಂಕ್ಷನಿಗೆ ಹೋದ್ರೂ ನಾವು ಹಾಗೆ ಹೋಗೋದಕ್ಕಿಂತ ಏನಾದರೂ ಒಂಥರ ಯುನಿಕ್ ಆಗಿರೋ ಗಿಫ್ಟ್ನ ತೊಗೊಂಡೋಗಿ ಕೊಟ್ಟರೆ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಈ ಗಿಫ್ಟು ಕೊಟ್ಟಾದಮೇಲೆ ಅವರು ಲಾಸ್ಟಲ್ಲಿ ಬಂದ್ಬಿಟ್ಟು ಹಾಕ್ಸ್ ಹಾಟ್ ಬಾಕ್ಸ್ ತುಂಬಾ ಚೆನ್ನಾಗಿದೆ ಅಂತ ದಿಶು ಹತ್ರ ಹೇಳಿ ಕಳಿಸಿದ್ರಂತೆ. ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಸೊ ನಾನು ಕೂಡ ಇವಾಗ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು.
ನಮಗೆ ಗೊತ್ತಿರೋರೊಬ್ರು ಮನೇಲಿ ಗೃಹ ಪ್ರವೇಶ ಇದೆ. ಅಂದರೆ ಅವ್ರು ಆಲ್ರೆಡಿ ಮನೆ ಕಟ್ಟಿದ್ರು, ಅದ್ರ ಮೇಲೆ ಇನ್ನೊಂದು ಫ್ಲೋರು ಮನೆ ಕಟ್ಟಿ ಅದು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಪೂಜೆಗೆಲ್ಲ ಕರಿಯಕ್ಕೆ ಬಂದಿದ್ರು. ಸೊ ಹಂಗಾಗಿ ನಾನು ಮತ್ತು ಇಬ್ಬರು ಮಕ್ಕಳು, ಅವ್ರಿಗೂ ಕೂಡ ರಜಾ ಇದೆಯಲ್ಲ ಸ್ಕೂಲು, ಹಂಗಾಗಿ ಅವ್ರ ಪೂಜೆಗೆ ಹೋಗೋಣ ಅಂದ್ಕೊಂಡಿದ್ವಿ. ಸೊ ನಾನು ಸಿಂಪಲಾಗಿ ಈ ರೀತಿ ಡ್ರೆಸ್ನ ಹಾಕೊಂಡಿದ್ದೀನಿ. ಪಾಪು ಎಲ್ಲ ಎತ್ಕೋತೀವಲ್ವ, ಕ್ಯಾರಿ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಾಗ ಪೂಜೆಗೆ ಹೋಗ್ಬೇಕು, ಅಲ್ಲಿ ಯಾವ ಥರ ಇರುತ್ತೆ ಏನು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನೋಡೋಕೆ ಅಂದರೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗಿಫ್ಟು ರೆಡಿ ಮಾಡ್ಕೊಂಡ್ವಿ. ಪ್ಯಾಕ್ ಮಾಡೋದೇ ಒಂದು ಹತ್ತು ನಿಮಿಷ ಆಗ್ಬಿಡ್ತು. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗಿದೆ. ಸೊ ಪೂಜೆ ಎಲ್ಲ ಆಗಿದೆ ಅನ್ಕೊಂತೀನಿ ಅವ್ರ ಮನೆಯಲ್ಲಿ. ಬನ್ನಿ ಹೋಗೋಣ, ಅವ್ರ ಮನೇಲಿ ಯಾವ ಥರ ಪೂಜೆ ಮಾಡಿದಾರೆಲ್ಲ ತೋರಿಸ್ತೀನಿ. ಹಾಗೆ ಪಾಪು ಡ್ರೆಸ್ ಕೂಡ ತೋರಿಸ್ತೀನಿ. ಬಾ ಚಿನ್ನಿ. ನಂದು ಅವಳದು ಸ್ವಲ್ಪ ಟ್ವಿನ್ನಿಂಗ್ ಡ್ರೆಸ್ಸು, ಆದರೆ ಸ್ವಲ್ಪ ಕಲರು ನಂದು ಅಂದರೆ ಯಾವುದು ಡಾರ್ಕ್ ನೋಡ್ಬೋದು, ಈ ಥರ ಒಂದು ಡಾರ್ಕ್ ಎಲ್ಲ ಹಾಕೊಂಡಿದ್ದೀನಿ. ಅವಳು ಸ್ವಲ್ಪ ಪರ್ಪಲ್ ಕಲರು. ಚಿನ್ನಿ ಬಾ, ನಿನ್ನ ಡ್ರೆಸ್ ತೋರ್ಸೋಣ ಬಾ, ಒಂದು ನಿಮಿಷ ಬಾ. ಸೊ ನನ್ನ ಮಗಳಿಗೆ ಈ ಥರ ಡ್ರೆಸ್ ಹಾಕೊಂಡಿದ್ದೀನಿ. ಸೊ ಪೇರ್ ಥರ ಕಾಣಿಸ್ತಾ ಇದೆಯಾ ಅನ್ಕೋತೀನಿ ನೋಡಿ ಚಿನ್ನಿ.
ಸೊ ಪೇರ್ ಥರ ಹಾಕ್ಕೊಂಡಿದ್ವಿ. ಸೊ ಬನ್ನಿ ಹೋಗೋಣ, ಅವ್ರ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ದಿಶುದು ಔಟ್ಫಿಟ್ಟು ಸಿಂಪಲಾಗಿ ಹಾಕೊಂಡಿದ್ದಾಳೆ, T shirt, sweat shirt, so ಒಂದು ಜೀನ್ಸು. ಇದು ನೆನ್ನೆ ವಿಶಾಲ್ ಮಾರ್ಟಲ್ಲಿ ತೊಗೊಬಂದಿದ್ವಿ. ಸೊ ಹೋಗೋಣ ಪಾಪು. ಚಿನ್ನಿ ಹಾಯ್ ಮೇಡಮ್ಮ, ಬನ್ನಿ ಹೋಗೋಣ.
ಸೊ ಮನೆಗೆ ಬಂದ್ವಿ. ಮನೆಗೆ ಬಂದು ಗಿಫ್ಟೆಲ್ಲ ಕೊಟ್ಟು ಅದಾದಮೇಲೆ ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ವಿ. ಇವರು ಅಕ್ಕ, ಇವ್ರದ್ದೇ ಮನೆ ಗೃಹ ಪ್ರವೇಶ ಇರೋದು. ಸೊ ಆಲ್ರೆಡಿ ಮನೆನ ಕಟ್ಟಿದ್ದಾರೆ, ಅದ್ರ ಮೇಲ್ಗಡೆ ಇನ್ನೊಂದು ಫ್ಲೋರ್ ಕಟ್ಟಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ರು ಮನೆ ಎಲ್ಲ, ಎಲ್ಲನೂ ಕೂಡ ತೋರಿಸ್ತೀನಿ. ಹಾಗೆ ಸತ್ಯನಾರಾಯಣ ಪೂಜೆ ಈ ರೀತಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಗೆಸ್ಟ್ ಎಲ್ಲ ಜಾಸ್ತಿ ಜನ ಬರ್ತಾ ಇದ್ರಲ್ವಾ, ಹಂಗೆ ಸ್ವಲ್ಪನೇ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ವಿ. ಇದು ಮೇಲೆ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು, ಅಂದರೆ ಫಸ್ಟ್ ಫ್ಲೋರಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ರು. ಸೊ ಕೆಳಗಡೆ ದೇವ್ರ ಮನೆ ಇದೆ, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ದೇವ್ರ ಮನೇಲಿ ದೇವ್ರ ಈ ಥರ ಇತ್ತು. ನಮ್ಮ ಊರಲ್ಲೂ ಕೂಡ ಇದೇ ರೀತಿನೇ ದೇವ್ರ ಫೋಟೋ ತಂದಿದ್ವಿ. ಅಕ್ಕನ ಮಗಳಿದ್ದಾಳಲ್ಲ, ಅವಳು ಎಲ್ಲ ಕಡೆನೂ ತೋರಿಸ್ತಾ ಇದ್ಲು. ಇದು ಬಂದ್ಬಿಟ್ಟು ಕಿಚನ್ನು ಈ ರೀತಿ ಮಾಡಿಸಿದ್ದಾರೆ, ತುಂಬಾ ಚೆನ್ನಾಗಿ ಕಿಚನ್ ಮಾಡಿಸ್ಕೊಂಡಿದ್ದಾರೆ. ಅದಾದಮೇಲೆ ಇದು ಡೈನಿಂಗ್ ಟೇಬಲ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟು ರೂಮೆಲ್ಲ ಈ ರೀತಿ ಮಾಡಿಸ್ಕೊಂಡಿದ್ದಾರೆ. ರೂಮು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ರೂಮಲ್ಲೆಲ್ಲ ಮಲ್ಕೊಂಡಿದ್ರು, ಹಂಗಾಗಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ. ಕೆಳಗಡೆ ಎರಡು ಬೆಡ್ರೂಮು, ಮೇಲೆ ಒಂದು ಬೆಡ್ರೂಮು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಒಂದು ಐದು ನಿಮಿಷ ಇದ್ಬಿಟ್ಟು ಅದಾದಮೇಲೆ ಮನೆಗೆ ಹೋದ್ವಿ. ಮನೆಗೆ ಬಂದಮೇಲೆ ಬೀಡ ಐಸ್ ಕ್ರೀಮ್ ಎಲ್ಲ ತೊಗೊಬಂದಿದ್ದೆ. ಹಂಗೆ ಮಕ್ಕಳನ್ನ ಹಿಡ್ಕೊಂಡು ಅಲ್ಲೇನು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಗೆ ಬಂದು ತಿಂತಾಯಿದ್ದೀವಿ. ಮನೆಗೆ ಬಂದಿದ ತಕ್ಷಣ Meesho ದಿಂದ ಒಂದು ಪಾರ್ಸಲ್ ಬಂದಿತ್ತು. ಸೊ ನಾನು ಈ ಒಂದು ಡ್ರೆಸ್ಗೆ ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ದೆ. ಬುಕ್ ಮಾಡಿ ಒಂದು ವಾರ ಆದ್ರೂ ಈ ಡ್ರೆಸ್ ಬಂದಿರಲಿಲ್ಲ. ಡ್ರೆಸ್ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಒಂದು ಡ್ರೆಸ್ನ ತಗೊಂಡಿದ್ದೆ. ನನಗೆ ಎಕ್ಸ್ಪೆಷಲಿ ಪಿಂಕ್ ಕಲರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ ಕೂಡ ಪೋಸ್ಟ್ ಮಾಡಿದ್ದೀನಿ. ಹಾಗೆ ತುಂಬಾ ಚೆನ್ನಾಗಿತ್ತು ಡ್ರೆಸ್ಸು. ನಾನಿಲ್ಲಿ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ಸೈಜ್ ಬಂದ್ಬಿಟ್ಟು ಎಮ್ ಸೈಜು, ಕರೆಕ್ಟಾಗಿ ಫಿಟ್ಟಿಂಗ್ ಕೂತಿತ್ತು, ಎಲ್ಲೂ ಕೂಡ ಸ್ಟಿಚ್ ಮಾಡಿಸೋ ಅವಶ್ಯಕತೆ ಇರಲಿಲ್ಲ. ಇನ್ನೊಂದು ಇದರಲ್ಲಿ ಪಾಕೆಟ್ ಕೊಟ್ಟಿರೋದ್ರಿಂದ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೆಕ್ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನನಗಂತೂ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಟೆನ್ಗೆ ಔಟ್ ಆಫ್ ಟೆನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೇನಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ಲಿಂಕ್ನ ಹಾಕಿರ್ತೀನಿ, ನೀವು ಚೆಕ್ ಮಾಡಿ ಬೈ ಮಾಡ್ಬೋದು. ಪಾಪು ಮತ್ತು ದಿಶು ಇಬ್ಬರು ಕೂಡ ಅಮ್ಮ ಮನೆಗೆ ಹೋಗಿದ್ರು. ಹಂಗಾಗಿ ನನ್ನ ಹಸ್ಬೆಂಡು ಎಲ್ಲಾದರೂ ಔಟ್ಸೈಡ್ ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ. ಎಲ್ಲಾದರೂ ಔಟ್ಸೈಡ್ ಹೋಗಿ ನಾನ್ ವೆಜ್ ಏನಾದರೂ ತಿನ್ಕೊಬರೋಣ, ನಾಳೆ ನಾಡ್ದು ಹಬ್ಬ ಬೇರೆ ಇದೆ ಅಂದರು. ಸೊ ಹಂಗಾಗಿ ನಾನು ಕೂಡ ರೆಡಿಯಾಗಿ ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನೆಲಮಂಗ್ಲದ ಹತ್ರ ಒಂದು ಹೋಟೆಲ್ ಇದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಸೊ ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಸೊ ಜಸ್ಟ್ ಇವಾಗ ಬಂದ್ವಿ. ಇಲ್ಲಿ ನನ್ನ ಹಸ್ಬೆಂಡು ನಾಟಿ ಕೋಳಿ ತಂದೂರಿ ಬಾಡ್ ಅಂತ ಏನೋ ಅಂತಾರೆ, ಅದನ್ನು ತರಿಸ್ಕೊಂಡಿದ್ರು. ಅದಾದಮೇಲೆ ಕಾಲು ಸೂಪ್ ಕೊಟ್ಟಿದ್ರು. ಕಾಲು ಸೂಪ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ತಂದೂರಿ ಬಾಡಂತೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಅಲ್ಲಿ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನನಗೆ ಎಕ್ಸ್ಪೆಷಲಿ ಈ ಒಂದು ಸೂಪ್ ಅಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
ಇದೇ ಫಸ್ಟ್ ಟೈಮ್ ಅನ್ಸುತ್ತೆ
ಇಬ್ಬರು ಮಕ್ಕಳನ್ನ ಬಿಟ್ಟು ಬಂದು ಊಟ ಮಾಡ್ತಾ ಇರೋದು. ನಾವು ಯಾವತ್ತೂ ಕೂಡ ಮಕ್ಕಳನ್ನ ಬಿಟ್ಬಿಟ್ಟು ಬರ್ತಾ ಇರಲಿಲ್ಲ. ಸೊ ನಾವು ಸುಮ್ಮನೆ ಒಂದು ವಾಕ್ ಥರ ಇರುತ್ತೆ ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಏನಾದರೂ ನಾನ್ ವೆಜ್ ತಿನ್ನಬೇಕು, ನಾಳೆ ನಾಡ್ದು ಹಬ್ಬ ಬೇರೆ ಇದೆ ದಸರಾ ಅಂದ್ಬಿಟ್ಟು, ಸೊ ನಾವಿಲ್ಲಿ ಒಂದು ಹೋಟೆಲಲ್ಲಿ ಟ್ರೈ ಮಾಡಿದ್ವಿ. ನನ್ನ ಹಸ್ಬೆಂಡು ಅವ್ರ ಫ್ರೆಂಡ್ಸ್ ಜೊತೆ ಬಂದಾಗ ಈ ಒಂದು ಆ ತಂದೂರಿ ಬಾಡನ್ನ ತೊಗೊಂಡಿದ್ರಂತೆ, ನಾಟಿ ಕೋಳಿದು. ಹಂಗಾಗಿ ನನಗೆ ಬಾಯಲ್ಲಿ ಚೆನ್ನಾಗಿರುತ್ತೆ ಕೊಡಿಸ್ತೀನಿ ಅಂತಂದು ಕರ್ಕೊಬಂದಿದ್ರು.
ಚೆನ್ನಾಗೈತೆ. ಪೆಪ್ಪರ್ ಹಾಕೋ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ.
ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಈ ಮಟನ್ ಬಿರಿಯಾನಿ ಅಂತೂ ತುಂಬಾ ಇಷ್ಟ ಆಯಿತು. ಜಾಸ್ತಿಯಾಗಿ ಸ್ವಲ್ಪ ಬಿಟ್ಬಿಟ್ವಿ ಅಂತಲೇ ಹೇಳ್ಬೋದು. ಎಲ್ಲನೂ ಕೂಡ ಊಟ ಮಾಡಿಕೊಂಡು ಇವಾಗ ಹೊರಡಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.